ನನ್ನ ಹೆಸರು ರೂಪಾ ಅಂತ. ನಾನು ರಿಯಲ್ ಎಸ್ಟೇಟಲ್ಲಿ ವರ್ಕ್ ಮಾಡ್ತೀನಿ. ನಮ್ಮ ಯಜಮಾನ್ರಿಗೆ ಬ್ಯಾಕ್ ಪೇನ್ ತುಂಬ ಆಗಿತ್ತು. L three four five operation ಆಗಿತ್ತು. ಸೇಮ್ ನನಗೂ ಅದೇ ಥರ ಪ್ರಾಬ್ಲಮ್ ಆಗಿತ್ತು. ಬ್ಯಾಕ್ ಪೇನು, ಸೊಂಟ ನೋವು ತುಂಬ ಎದೊಳಕ್ಕಾಗ್ತಿರ್ಲಿಲ್ಲ. ತುಂಬ ಸೋಂಬೇರಿಯಾಗಿದೆ, ತುಂಬ ಸಿಟ್ಟಿದೆ, ಯಾವಾಗಲೂ ಜಗಳ ಮಾಡ್ತಾ ಇದ್ದೆ, ಕೋಪ ಜಾಸ್ತಿ, ಎನರ್ಜಿ ಇರಲಿಲ್ಲ. ಇವಾಗ ತುಂಬ ಆಕ್ಟಿವ್ ಆಗಿದ್ದೀನಿ. ಮತ್ತು ಸೊಂಟ ನೋವು, ಬ್ಯಾಕ್ ಪೇನ್ ಅಂದ್ರೆ ಏನು ಅಂತಲೇ ಗೊತ್ತಾಗ್ತಿಲ್ಲ, ಅಷ್ಟು ಎನರ್ಜಿ ಇದೆ. ಮತ್ತು ಎಲ್ಲ ಕೆಲಸ ಮಾಡ್ತಾ ಇದ್ದೀನಿ, ಎಲ್ಲ ಕಮ್ಮಿ ಆಗಿದೆ ತುಂಬ.
ಎಲ್ಲ ಕ್ಯೂರ್ ಆಗಿದೆಯಾ? ಬ್ಯಾಕ್ ಪೇನ್ ಕಮ್ಮಿ ಆಗಿದೆ? ತುಂಬ ಸಫರ್ ಆಗಿದ್ದೀರಾ?
ಬಟ್ ತುಂಬ ಸರ್, ತುಂಬ ದೇವಸ್ಥಾನಗಳು ಲೆಕ್ಕನೇ ಇಲ್ಲ.
ಎಷ್ಟು ಹಾಸ್ಪಿಟ್ಲ್ಗೆ ಹೋಗಿದ್ದೀರಿ? ತುಂಬ ಆಗಿದ್ದೀರಾ? ದೇವ್ ದೇವಸ್ಥಾನಗಳು ಏನು ಒಳ್ಳೇದಾಗಿತ್ತಾ?
ಒಳ್ಳೇದೇನು ಆಗಿರ್ಲಿಲ್ಲ, ಆಗುತ್ತೆ ಅನ್ನೋ ಮೂಮೆಂಟ್ ಏನೂ ಆಗಿರ್ಲಿಲ್ಲ. ಇಲ್ಲಿ ಕ್ರಿಯಾಯೋಗ ಮಾಡಿದ್ಮೇಲೆ ಎಲ್ಲ ಕ್ಲಿಯರ್ ಆಗಿದೆ, ಮತ್ತೆ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಗಿದೆ.
ಎಲ್ಲ ಪ್ರಾಬ್ಲಮ್ ಕ್ಲಿಯರ್ ಆಗಿದೆ.
ಸೋಂಬೇರಿ ಹೋಗಿದೆ. ನಾಲ್ಕು ಗಂಟೆಗೆ ಎದ್ದೊಳ್ತೀನಿ, ಫಸ್ಟ್ ಏಳು ಗಂಟೆ ಆದ್ರೂ ಎದ್ದೊಳ್ತಾ ಇರ್ಲಿಲ್ಲ.
ಚೆನ್ನಾಗಿದ್ದೀರಾ?
ತುಂಬಾ ತುಂಬಾ ಸೂಪರ್.
ತುಂಬ ಸೂಪರಾ? ದೇವರಿಗೆ ಏನು ಹೇಳ್ತೀರಾ ಬಾಬಾಜಿ ಅವರಿಗೆ?
ಬಟ್ ತುಂಬಾ ಚಿರಋಣಿಯಾಗಿ ಇರ್ತೀನಿ.
ಆಮೇಲೆ ಪವಾಡಗಳು, ಇಲ್ಲಿನ ಪವಾಡಗಳು
ಪವಾಡಗಳು ನಾನು ಎಲ್ಲೂ ನೋಡಿರ್ಲಿಲ್ಲ ಈ ಥರ ಅದ್ಭುತ. ನಾನು ನಂಬ್ತಾ ಇರ್ಲಿಲ್ಲ ಫಸ್ಟ್ ಆಫ್ ಆಲ್. ಇಲ್ಲಿ ಬಂದ್ಮೇಲೆ ನನ್ಗೆ ತುಂಬಾ ಅನುಭವ ಆಗಿದೆ, ತುಂಬಾ.
ಅನುಭವ ಆಗಿದೆ. ಬರೀ ಬೇರೆಯವ್ರು ಹೇಳೋದು ಬೇರೆ, ಅನುಭವ ಬೇರೆ.